ಈ ಶಾಲೆಗಳಿಗೆ ಬಣ್ಣ, ಕೇಸರಿ ಬಣ್ಣ ವಿಚಾರವಾಗಿ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ ಸರ್. ನಿನ್ನೆ ಜೆಡಿಎಸ್ ಕೂಡ ತೀವ್ರ ವಿರೋಧ ವ್ಯಕ್ತಪಡಿಸಿದೆ.
ಇದು ವಿರೋಧ ಮಾಡೋಕ್ಕೋಸ್ಕರ ಒಂದಷ್ಟು ಜನ ವಿರೋಧ ಮಾಡ್ತಾರೆ. ಯಾಕೆಂದರೆ ಎಲೆಕ್ಷನ್ ಇಯರ್ ಆದ್ರಿಂದ ವಿರೋಧ ಮಾಡುವಂಥದ್ದು ಒಂದಷ್ಟು ಅಭ್ಯಾಸ. ಅದರಲ್ಲೂ ವಿಶೇಷವಾಗಿ Congressಗಂತುವೆ ಈ ಸಲ ಕಳೆದ ಒಂದೂವರೆ ವರ್ಷದಿಂದನೂ ನೋಡ್ತಾ ಇದ್ದೀನಿ, ಶಿಕ್ಷಣ ಕ್ಷೇತ್ರದಲ್ಲಿ ಅನವಶ್ಯಕತೆಯ ರಾಜಕೀಯವನ್ನು ಮಾಡ್ತಿರುವಂಥ ಪ್ರಯತ್ನವನ್ನು ಮಾಡ್ತಿದೆ. ಇವನ್ನೆಲ್ಲವನ್ನೂ ನಾವು ಒಂದು ಸ್ವಲ್ಪ ಡೀಟೇಲ್ ಆಗಿ ಸ್ಟಡಿ ಮಾಡಿದ್ರೆ ಇವರು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡ್ತಿದ್ದಾರೆ ಅಂತ ನಮ್ಗನ್ಸುತ್ತೆ. ತನ್ನ ವೋಟನ್ನು ಯಾವುದೋ ಒಂದು ಧರ್ಮದ ವೋಟುಗಳನ್ನ ಇಂಟ್ಯಾಕ್ಟ್ ಆಗಿ ಇಟ್ಕೊಳ್ಳೋದಕ್ಕೋಸ್ಕರ ಯಾವುದು ಪವಿತ್ರವಾದಂಥ ಕ್ಷೇತ್ರ ಇತ್ತು ಶಿಕ್ಷಣ, ಅಲ್ಲೂ ಸಹಿತ ಪಾಲಿಟಿಕ್ಸ್ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಮೊದಲನೇ ಪ್ರಾರಂಭ ಯಾವಾಗಾಯಿತು? 6 ಮಕ್ಕಳು ಒಂದು PU ಕಾಲೇಜಿನಲ್ಲಿ ಬಂದು ನಾವು ಹಿಜಾಬ್ ಹಾಕಂತೀವಿ, ನಮಗೆ ಪರ್ಮಿಷನ್ ಕೊಡಬೇಕು ಅಂತ ಪ್ರಿನ್ಸಿಪಾಲ್ ಕೊಟ್ಟಾಗ ಅದು ಒಂದು ಕಾಲೇಜಿನ ಇಶ್ಯೂ ಆಗಿತ್ತು. ಪ್ರಿನ್ಸಿಪಾಲು, SDMC ಮತ್ತು ವಿದ್ಯಾರ್ಥಿಗಳ ಮಧ್ಯೆ ನಡೀತಾ ಇತ್ತು. ಅದನ್ನು ಅನ್ನೆಸೆಸರಿ ರಾಜಕೀಯಗೊಳಿಸುವಂಥ ಪ್ರಯತ್ನವನ್ನು ಮಾಡಿ ಅದು ಅವರ ಸ್ವಾತಂತ್ರ್ಯ, ಅವ್ರು ಏನು ಬೇಕಾದ್ರೂ ಬಟ್ಟೆ ಹಾಕಬಹುದು, ಇದು ಕಾನ್ಸ್ಟಿಟ್ಯೂಷನಲ್ ರೈಟ್ ಅಂತೇಳಿ ಒಬ್ಬ ಹಿರಿಯ ರಾಜಕಾರಣಿ ಮಾತಾಡಿದ ಮೇಲೆ it became an issue. Congressನ್ನು ರಾಜಕಾರಣಿ ಮಾತಾಡಿದ್ಮೇಲೆ ಅದೊಂದು ಇಶ್ಯೂ ಆಯಿತು. ಅವಾಗಲೂ ಸಹಿತ ಅದು ಕೋರ್ಟ್ ಮೆಟ್ಲಿಗೆ ಹೋಯ್ತು. ಕೋರ್ಟ್ ಮೆಟ್ಲಿಗೆ ಹೋದ ಮೇಲೂ, ಕೋರ್ಟ್ ಡಿಸಿಷನ್ ಕೊಟ್ಟಾದ ಮೇಲೂ, ಅದು ಯುನ್ಯಾನಿಮಸ್ ಡಿಸಿಷನ್ ಕೊಟ್ಟಾದ ಮೇಲೂ ಹಿಜಾಬ್ ಹಾಕೊಳ್ಳೋದು ಪರ್ಮಿಷನ್ ಕೊಡಬೇಕು ಅಂತ ಕಾಂಗ್ರೆಸ್ ಕೇಳಿದ್ದನ್ನು ನಾವು ನೀವು ನೋಡಿದ್ದೀವಿ. ಯಾಕೆ ಹಿಜಾಬನ್ ಬಗ್ಗೆ ಅದು ಹೇಳಿದ್ದಾರೆ? ಮತ್ತು ಅದು ಒಂದು ಓಟಿನ ಇದನ್ನು ಮಾಡೋದಕ್ಕೋಸ್ಕರ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಪಠ್ಯಪುಸ್ತಕಗಳ ಪರಿಷ್ಕರಣೆ ಏನು ಹೊಸತೇನಾಗಿದ್ದಿಲ್ಲ. ಪ್ರತಿ ಸಲ ಪರಿಷ್ಕರಣೆ ಆದಾಗ ಅಕಾಡೆಮಿಕ್ ವಾರ್ಗಳು ನಡೀತಾ ಇತ್ತು. ಆದರೆ ಈ ಬಾರಿ ಪೊಲಿಟಿಕಲ್ ವಾರ್ ನಡೆದಿದ್ದು ನೀವು ನೋಡಿದ್ದೀರ. ಯಾವ ವಿಷಯಕ್ಕೆ ತುಂಬ ಆಯಿತು? ಟಿಪ್ಪು ಸುಲ್ತಾನ್ನ ಪಾಠವನ್ನು ತೆಗೆದಿದ್ದಾರೆ. ಹೌದು, ಟಿಪ್ಪು ಸುಲ್ತಾನ್ ನಾವೇನು ಹಿಂದೆ ಮುಂದೆ ಮಾಡಲಿಲ್ಲ. ಟಿಪ್ಪು ಸುಲ್ತಾನ್ ವೈಭವೀಕರಿಸಿರುವಂಥದ್ದನ್ನು ನಾವು ತೆಗೆದಿದ್ವಿ ಅಂತ ಹೇಳೇ ತೆಗೆದಿದ್ದು, ನಾವೇನು ಹಿಂದೆ ಮುಂದೆ ಮಾಡಿದಂಥದ್ದಲ್ಲ. ಯಾಕೆ ಮಹಾರಾಜರ ಪಾಠವನ್ನು ತೆಗೆದು ಟಿಪ್ಪು ಸುಲ್ತಾನನ್ನು ಹಾಕಿದ್ರು ಅವರು. ಈ ಥರ ಅನೇಕ ಪಠ್ಯಪುಸ್ತಕದ ಡೀಟೇಲ್ ಹೋಗಲ್ಲ, ಯಾಕೆಂದರೆ ಅನೇಕ ದಿನ ಚರ್ಚೆ ನಡೆದೋಗಿದೆ, ಮತ್ತು ಅದಕ್ಕೆ ಹೋಗಬೇಕು ಅಂತೇನಿಲ್ಲ. ಅದು ಸಹಿತ ಅಸೆಂಬ್ಲಿ ಒಳಗಡೆ ಚರ್ಚೆ ನಡೆದಿದ್ರೆ, ಅಕಾಡೆಮಿಕ್ ಆಗಿ ಚರ್ಚೆ ನಡೆದಿದ್ರೆ ತಪ್ಪು ಅಂತ ನಾನು ಹೇಳಲ್ಲ. ಯಾಕೆಂದರೆ ವಾದ ವಿವಾದಗಳು ಇದ್ದೇ ಇರುತ್ತೆ, ಇರಬೇಕಾದಂಥ ಡೆಮೊಕ್ರೆಟಿಕ್ ಅವಶ್ಯಕತೆ ಇದೆ. ಆದರೆ ಅದನ್ನು ಪೊಲಿಟಿಕೈಸ್ ಮಾಡುವಂಥ ಪ್ರಯತ್ನಗಳು ಮಾಡಿತ್ತು.
ಮೂರನೇದು, ತುಂಬ ಜನ ಮಕ್ಕಳ ತಜ್ಞರು, ಅದರಲ್ಲೂ ಕೋವಿಡ್ ಆದ ನಂತರ ಮಕ್ಕಳ ಮಾನಸಿಕತೆಯನ್ನು ಸ್ಟಡಿ ಮಾಡಿದಂಥವ್ರು ನಮಗೊಂದಷ್ಟು ಜನ ಹೇಳಿದರು. ಅದರಲ್ಲೂ ವಿಶೇಷ ಶಿಕ್ಷಕರುಗಳು, ಮಕ್ಕಳ ಮಾನಸಿಕತೆಯನ್ನು ಅವಶ್ಯಕತೆ ತುಂಬ ಇದೆ, ಅದಕ್ಕೆ ಧ್ಯಾನ ಮತ್ತೊಂದನ್ನು ತರುವಂಥ ಪ್ರಯತ್ನವನ್ನು ಮಾಡಿ ಅಂತ. ಅದನ್ನು ನಾವು ಯೋಚನೆ ಮಾಡ್ತಿದೆ ಸರ್ಕಾರ. ಅದಕ್ಕೋಸ್ಕರ ಎಕ್ಸ್ಪರ್ಟ್ಸ್ ಇದ್ದಾರೆ, ಅವ್ರನ್ನ ಕನ್ಸಲ್ಟೇಷನ್ ಪ್ರೋಸೆಸ್ಸಲ್ಲಿ ಇದ್ದೀವಿ ನಾವು. ಅಂಥ ಟೈಮಲ್ಲಿ ಅದನ್ನು ಟ್ವೀಟ್ ಮಾಡುವ ಮೂಲಕ ಅದಕ್ಕೆ ರಾಜಕೀಯ ಬಣ್ಣ ಕಲಿಸುವಂಥ ಪ್ರಯತ್ನ ಮಾಡೋದು. ಅದರಲ್ಲೂ ಮುಸಲ್ಮಾನರು ಧ್ಯಾನ ಮಾಡೋದಾದ್ರೆ ಹೇಗೆ ಮಾಡ್ತಾರೆ? ಧ್ಯಾನದ ರೀತಿ ನೀತಿಗಳಲ್ಲಿ ಯಾರ್ಯಾರೋ ತೊಂದರೆ ಇದ್ದಿದ್ರೆ ಅವ್ರು ಹೇಳಿದ್ರೆ ಅದನ್ನು ಸರಿ ಮಾಡಿಸುವಂಥದ್ದು, ಧ್ಯಾನ ಅವಶ್ಯಕತೆ ಇದೆ ಅಂತ ಪ್ರಪಂಚವೆಲ್ಲ ಒಪ್ಕೊಂಡು ಅನೇಕ ದೇಶಗಳಲ್ಲಿ ಧ್ಯಾನವನ್ನು, ಮೆಡಿಟೇಷನ್ ಅನ್ನುವಂಥದ್ದು ಕ್ಲಾಸ್ ರೂಮಲ್ಲಿ ಅವರ ಸಿಲೆಬಸ್ಗಳಲ್ಲೇ ಇಂಟ್ರೊಡ್ಯೂಸ್ ಮಾಡಿದಾಗ, ಇಲ್ಲಿ ನಾವು ಯೋಚನೆ ಮಾಡೋಕ್ಕೆ ಶುರು ಮಾಡಿದಾಗ ಮತ್ತೆ ಕಾರಣ ಏನು ಧ್ಯಾನದ ಬಗ್ಗೆ ಮಾತಾಡೋದಕ್ಕೆ? ಅಗೇನ್ ಅಲ್ಲೂ ಅಷ್ಟೇ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್, ಯಾವುದೋ ಒಂದು ಧರ್ಮದ ಓಟಿನ ಕಾರಣಕ್ಕೋಸ್ಕರ. ಇವತ್ತು ನಾವು ಶಿಕ್ಷಣದಲ್ಲಿ ಈ ಥರದ ಒಂದು ಮೇಜರ್ ಸ್ಟೆಪ್ಗಳು ತಗೊಂಡು ಶಿಕ್ಷಣಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರನ್ನು ಕ್ರಿಯೇಟ್ ಮಾಡಬೇಕು, ಶಿಕ್ಷಕಕ್ಕೆ ಕೊರತೆ ಇರುವಂಥ ಶಿಕ್ಷಕರನ್ನು ತಗೊಂಡು ಜನಸಾಮಾನ್ಯರು ಮಾತಾಡುವಂಥ ಮಟ್ಟಕ್ಕೆ BJP ಸರ್ಕಾರ ಶಿಕ್ಷಣಕ್ಕೆ ತುಂಬ ಒತ್ತು ಕೊಡ್ತಿದೆ ಅಂದಾಗ ಎಲೆಕ್ಷನ್ ಟೈಮಲ್ಲಿ ಇದನ್ನು ಡೈವರ್ಟ್ ಮಾಡೋ ದೃಷ್ಟಿಯಿಂದ ಬಣ್ಣದ ವಿಷಯ ತಗೊಂಡಿದ್ದಾರೆ. ನಮ್ಮ ಯಾವುದೇ ಸರ್ಕ್ಯುಲರಲ್ಲಿ ನಾವು ಈ ಬಣ್ಣ ಹೊಡೀರಿ ಅಂತ ಹೇಳಿಲ್ಲ, ಬಿಲ್ಡಿಂಗ್ ಹಿಂಗಿರಬೇಕು ಅಂತ ಹೇಳಿಲ್ಲ. For the first time most decentralised ವ್ಯವಸ್ಥೆಗಳನ್ನ ನಾವು ಮಾಡಿದ್ದೀವಿ. ಅಲ್ಲಿಯ ಅವಶ್ಯಕತೆಗಳು ತಕ್ಕಂತೆ, ಅಲ್ಲಿಯ ವಾತಾವರಣಕ್ಕೆ ತಕ್ಕಂತೆ ಕೊಠಡಿಗಳನ್ನ ಕಟ್ಟಿ, ಆದರೆ ಅದನ್ನು ಬ್ರ್ಯಾಂಡ್ ಮಾಡಿರೋದು ನಿಜ. ನಾವು ವಿವೇಕಾನಂದರ ಹೆಸರಲ್ಲಿ ಅದನ್ನು ಬ್ರ್ಯಾಂಡ್ ಮಾಡಿದ್ದೀವಿ. ಇವರು ವಿವೇಕಾನಂದರಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಕೊಠಡಿಗಳ ವಿರುದ್ಧ ಎಲ್ಲಿ ಜನ ಇಷ್ಟು ದೊಡ್ಡ ಬದಲಾವಣೆ ಶಿಕ್ಷಣ ಇಲಾಖೆ ಇದನ್ನ ನಾಳೆ ಮುಂದೆ ಎಲೆಕ್ಷನ್ಗೆ ಹೋದಾಗ ನಮ್ಗೆ ಮಾತಾಡೋದಕ್ಕೆ ಏನೂ ಇರಲ್ಲ ಅನ್ನೋದಕ್ಕೋಸ್ಕರ ಈ ಥರ ಕಲರ್ ವಿಷಯದನ್ನು ತಗೊಂಡು, ಅದು ಕೇಸರಿ ಬಣ್ಣವನ್ನು ತಗೊಂಡು ರಾಜಕೀಯ ಮಾಡಕ್ಕೆ ಹೊರಟಿರುವಂಥದ್ದು ದುರಾದೃಷ್ಟಕರ. ಬಣ್ಣ ಇವ್ರಿಗೆ ಏನು ಮಾಡುತ್ತೆ ಅನ್ನುವಂಥದ್ದು ನನಗಿನ್ನೂ ಗೊತ್ತಾಗ್ತಿಲ್ಲ. ಅದರಲ್ಲೂ ಈ ಬಣ್ಣ ಕೇಸರಿ ಬಣ್ಣ, ಈ ಭೂಮಿಯಲ್ಲಿ ಕೇಸರಿಯನ್ನ ಸನ್ ಕಲರ್ ಅಂತ ಕರೀತಾರೆ, ಸೂರ್ಯನ ಬಣ್ಣ ಅಂತ. ಸೂರ್ಯ ಬೆಳಕಿನ ಸಂಕೇತ, ಜ್ಞಾನದ ಸಂಕೇತ. ಕೇಸರಿ ಜ್ಞಾನದ ಸಂಕೇತ, ತ್ಯಾಗದ ಸಂಕೇತ. ಅಕಸ್ಮಾತ್ ನಮ್ಮ ಆರ್ಕಿಟೆಕ್ಟ್ಗಳು, ನಮ್ಮ ಇಂಜಿನಿಯರ್ಸು, ಎಜುಕೇಷನ್ಗೂ ಕೇಸರಿ ಬಣ್ಣಕ್ಕೂ ತುಂಬ ಹತ್ತಿರದ ಸಂಬಂಧ ಇದೆ. ಮಕ್ಕಳ ಮೇಲೆ ಅದನ್ನು ಒಂದು ಪರಿಣಾಮ ಬೀರುತ್ತೆ. ಮಕ್ಕಳು ಅದನ್ನು ನೋಡಿದ ತಕ್ಷಣ ಅವರ ಮನಸ್ಸಿನಲ್ಲಿ ಜ್ಞಾನ ಸಂಪಾದನೆ ಮಾಡಬೇಕು ಅಂತ ಭಾವನೆಗಳು ಬರುತ್ತೆ, ತ್ಯಾಗದ ಭಾವನೆಗಳು ಬರುತ್ತೆ ಅಂತ ಏನಾದ್ರು ನಮ್ಗೆ ಅಡ್ವೈಸ್ ಮಾಡಿದ್ರೆ ನಾವೇನು ಕೇಸರಿ ಬಣ್ಣ ಹೊಡೆಯೋದಕ್ಕೆ ಹಿಂಲೇಟ್ ಹಾಕೊಂತಾರಲ್ಲ. We leave to the experts.
ಎಕ್ಸ್ಪರ್ಟ್ಸ್ ಡಿಸೈಡ್ ಮಾಡ್ತಾರೆ. ಎಲ್ಲವೂ ನಾನೇ ಬುದ್ಧಿವಂತ, ನಾವೇ ಮಾಡ್ತೀವಿ ಅನ್ನುವಂಥ ಮಾನಸಿಕತೆ ನಮ್ಮ ಸಿಎಂಗೂ ಇಲ್ಲ, ನಮಗೂ ಇಲ್ಲ. ಆದರೆ ಕಾಂಗ್ರೆಸ್ ನಮಗೆ ಸ್ಪಷ್ಟೀಕರಿಸಬೇಕಾದ ಇವತ್ತೇನು ಅಂದರೆ, ಕೇಸರಿ ಬಣ್ಣ ಯಾಕೆ ಬೇಡ ಅಂತ ಹೇಳಬೇಕು ಅವರು ಅಂತ. ಕೇಸರಿ ಬಣ್ಣ ಹೊಡೆಯೋದ್ರಿಂದ ಅದರಲ್ಲಿ ಯಾವ ಹಿಂದುತ್ವ ಬರುತ್ತೆ ಅಂತ ಹೇಳಬೇಕು, ಯಾವ ಸೆಕ್ಯುರಿಸಮ್ಗೆ ಅಡ್ಡಿ ಆಗತ್ತೆ ಅನ್ನೋದು ಅವ್ರು ತಿಳಿಸ್ಬೇಕು. ವಿವೇಕಾನಂದರ ಹೆಸರಿಟ್ರೆ ಅವ್ರಿಗೆ ಅಡ್ಡಿ, ಕೇಸರಿ ಬಣ್ಣ ಅಕಸ್ಮಾತ್ ಏನಾದ್ರು ಆರ್ಕಿಟೆಕ್ಟ್ಗಳು ಕೊಟ್ಟರೆ ನಾವು ಹೊಡೆದ್ರೆ ಅವ್ರಿಗೆ ಅಡ್ಡಿ. ಇದು ನಂಗೆ ಅರ್ಥವಾಗದೇ ಇರುವಂಥದ್ದು. ರಾಜಕೀಯ ಮಾಡೋದಕ್ಕೂ there should be a limit. ಎಲ್ಲ ಲಿಮಿಟ್ಟು ದಾಟು ಯಾವುದೋ ಒಂದು ಕಮ್ಯುನಿಟಿಯ ಓಟಿನ ಆಸೆಗೋಸ್ಕರ ಈ ಥರ ಹುಚ್ಚುಚ್ಚಾಗಿ ಮಾತಾಡುವಂಥದ್ದು ಕಾಂಗ್ರೆಸ್ ಬಿಡಬೇಕು ಅಂತೇಳಿ ತಮ್ಮ ಮೂಲಕ ಮನವಿನೂ ಸಹಿತ ಮಾಡ್ತೀನಿ.